ಯೋ ಗಾಯ್ಸ್, ನಿಮಗೆ ಯಾವ ಮೂವಿಯನ್ನ ಎಕ್ಸ್ಪ್ಲೇನ್ ಅನ್ನ ಮಾಡಿಕೊಡ್ಲಿ ಅಂತ ಕೇಳಿರ್ತಾ ಇದ್ರೆ ಅದರಲ್ಲಿ ತುಂಬಾ ಜನರು ಕಾಟೇರಿ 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 ಅಂತ ಒಂದು ಹಾರರ್ ಫಿಲಂ ಅನ್ನೇ ಕೇಳಿ ಮಡಗಿರ್ತಾ ಇದ್ದೀರಾ. ಒಂದು ಸಲ ಯೋಚನೆಯನ್ನ ಮಾಡಿ ನೋಡಿ. ಹಾರರ್ ಮೂವಿ ಅಂತ ಹೇಳಿದ್ರೆ ಒಂದೋ ಎರಡೋ ದೆವ್ವಗಳು ಇರುತ್ತೆ. ಆದ್ರೆ ಈ ಮೂವಿಯಲ್ಲಿ ಊರಿಗೆ ಊರೇ ಪೂರ್ತಿಯಾಗಿ ದೆವ್ವಗಳ ಗುಂಪಾಗಿನೇ ಇರ್ತಾ ಇದೆ. ಅಲ್ಲದೆ ಒಂದು ಬಾವಿ ಇರ್ತಾ ಇದ್ದು ಆ ಬಾವಿಗೆ ಮನುಷ್ಯರನ್ನ ಕೊಟ್ರೆ ಮನುಷ್ಯರ ಬದಲಿಗೆ ರಾಶಿ ರಾಶಿ ಚಿನ್ನವನ್ನ ನಮಗೆ ಕೊಡುತ್ತೆ. ಸೊ ಕೇಳೋದಿಕ್ಕೇನೆ ಈ ರೀತಿಯಾಗಿ ಇರ್ತಾ ಇದೆ ಅಂದ್ರೆ ಇನ್ನು ಆ ಮೂವಿ ಹೇಗೆ ಇರ್ತಾ ಇರಬಹುದು ಅಲ್ವಾ? ಸೊ ಅಂತದೇ ಒಂದು ಅದ್ಭುತವಾದ ಮೂವಿಯನ್ನೇ ನಾವಿವತ್ತು ನೋಡೋದಿಕ್ಕೆ ಹೋಗ್ತಾ ಇದ್ದೀವಿ. ಅದು ಬೇರೆ ಯಾವುದುವೇ ಆಗಿರ್ತಾ ಇಲ್ಲ, ಆ ಮೂವಿಯ ಹೆಸರು ಕಾಟೇರಿ. ಹಾಗೇನೆ ವಿಡಿಯೋವನ್ನ ನೋಡೋದಿಕ್ಕೂ ಮೊದಲು ಫಟಾಫಟ್ ಅಂತ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರ್ತಾ ಇರೋ ಬೆಲ್ಲೈಕನ್ ಅನ್ನ ಒತ್ತು ಬಿಡಿ ಗಾಯ್ಸ್. ಹಾಗಾದ್ರೆ ತಡ ಮಾಡದೆ ಇವತ್ತಿನ ಕಥೆಯೊಳಗಡೆ ಹೋಗೋಣ. ಇವತ್ತಿನ ಒಂದು ಭಯಂಕರವಾದ ಅದ್ಭುತವಾದ ದೆವ್ವದ ಕತೆ ಶುರುವಾಗೋದು ಸುಮಾರು 1960ರಲ್ಲಿ. ಓಪನಿಂಗ್ ಸೀನ್ ಅಲ್ಲಿ ನಮಗೆ ಒಂದು ಊರನ್ನ ತೋರಿಸ್ತಾರೆ. ಆ ಊರಿನಲ್ಲಿ ಇವಾಗ ಒಂದು ದೊಡ್ಡದಾದ ಹಬ್ಬವನ್ನೇ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲರೂ ಹಬ್ಬದಲ್ಲಿ ಖುಷಿಯಾಗಿ ಜಾಲಿಯಾಗಿನೇ ಇರ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ಒಂದು ಎಲೆಕ್ಟ್ರಿಕ್ ಕಂಬವನ್ನ ಕಟ್ ಮಾಡೋದಿಕ್ಕಾಗಿ ಕುಳಿತಿರ್ತಾ ಇದ್ದಾನೆ. ಇನ್ನೇನು ಕಟ್ ಮಾಡಿ ಆ ಕಂಬವನ್ನ ಕೆಳಗಡೆಗೆ ಬೀಳಿಸ್ಬೇಕು ಅನ್ನೋ ಹೊತ್ತಿಗೆ ಯಾವ್ದೋ ಒಬ್ಬ ವ್ಯಕ್ತಿ ಬಂದು ಬಿಟ್ಟು ಅಲ್ಲಿ ಆ ಎಲೆಕ್ಟ್ರಿಕ್ ಕಂಬವನ್ನ ಕಟ್ ಮಾಡ್ತಾ ಇದ್ದ ಅಲ್ವಾ ಇಲ್ಲಿವರೆಗೂ, ಅವನಿಗೆ ಒಂದು ಚಾಕುವಿನಿಂದ ಚುಚ್ಚಿ ಅವನನ್ನ ಕೊಂದು ಬಿಟ್ಟು ಆ ಕಂಬವನ್ನ ತಳ್ಳಿ ಉಂಟಿಸಿ ಬಿಡ್ತಾ ಇದ್ದಾನೆ. ಅಷ್ಟೇ, ಆ ಎಲೆಕ್ಟ್ರಿಕ್ ಕಂಬದಲ್ಲಿ ಇರ್ತಾ ಇದ್ದ ಶಾರ್ಪ್ ಆದ ವೈಯರು ಅಲ್ಲಿ ಇರ್ತಾ ಇದ್ದ ಎಲ್ಲ ಜನರನ್ನು ಅರ್ಧರ್ಧ ಭಾಗವಾಗಿ ಕಟ್ ಮಾಡಿ ಬಿಸಾಡಿ ಬಿಡುತ್ತೆ. ಅಂದ್ರೆ ನಮಗೆ ಓಪನಿಂಗ್ ಸೀನಲ್ಲೇ ಒಂದು ಭಯಂಕರವಾದ ಟ್ವಿಸ್ಟ್ ಅನ್ನ ಕೊಟ್ಟು ಮಡಗಿರ್ತಾ ಇದ್ದಾರೆ. ಸೊ ಇವಾಗ ಅದೇ ರೀತಿಯಾಗಿ ಆ ಊರಿನಲ್ಲಿ ಒಂದು ನಾಯಿ ಕೂಡ ಬದುಕಿರ್ತಾ ಇಲ್ಲ. ಆ ರೀತಿಯಾಗಿನೇ ಎಲ್ಲಾ ಜನರುವೆ ಎಲ್ಲಾ ಪ್ರಾಣಿಗಳುವೆ ಸತ್ತು ಹೋಗಿರ್ತಾ ಇದ್ದಾವೆ. ಬಟ್ ಆದ್ರೆ ಇದನ್ನ ಯಾರು ಮಾಡಿರ್ತಾ ಇದ್ದಾರೆ, ಏನಕ್ಕಾಗಿ ಮಾಡಿರ್ತಾ ಇದ್ದಾರೆ, ಅವರ ಉದ್ದೇಶ ಏನು ಏನುವೆ ನಮ್ಗೆ ಗೊತ್ತಿರ್ತಾನೆ ಇಲ್ಲ. ಸರಿ ಓಕೆ, ಪರವಾಗಿಲ್ಲ, ಮುಂದೆ ಅದನ್ನ ನೋಡ್ಕೊಳ್ಳೋಣ. ನೆಕ್ಸ್ಟ್ ಆ ಸೀನು ಅಲ್ಲಿಗೆನೆ ಕಟ್ಟಾಗಿ ಬಿಟ್ಟು ಪ್ರೆಸೆಂಟಿಗೆ ಬರುತ್ತೆ. ಅಂದ್ರೆ 2019ಗೆನೆ ಎಂಟರ್ ಆಗುತ್ತೆ. ಇವಾಗ ನಮ್ಗೆ ಕಾಮಿನಿ ಅನ್ನೋ ಒಬ್ಬಳು ಸೈಕ್ಯಾಟ್ರಿಸ್ಟ್ ಹುಡುಗಿಯನ್ನ ಪರಿಚಯವನ್ನ ಮಾಡಿಕೊಡ್ತಾರೆ. ಅವಳ ಮುಂದೆ ಕರಿವುಂಡೆ, ಗಜ ಮತ್ತೆ ಶಂಕರ್ ಅನ್ನೋ ಮೂರು ಜನರು ಬಂದು ಕುಳಿತಿರ್ತಾ ಇದ್ದಾರೆ. ಇವರು ಬೇರೆ ಯಾರುವೇ ಆಗಿರ್ತಾ ಇಲ್ಲ, ನಮ್ಮ ಇವತ್ತಿನ ಕಥೆಯ ಕಾಮಿಡಿ ಗ್ಯಾಂಗ್ ಆಗಿರ್ತಾ ಇದ್ದಾರೆ. ಸೊ ಆ ಕಾಮಿನಿ ಕೂಡ ಇವ್ರು ಯಾರೋ ಪೇಷಂಟ್ ಆಗಿರ್ಬೇಕು, ನನ್ನ ಹತ್ರ ಟ್ರೀಟ್ಮೆಂಟಿಗಾಗಿ ಬಂದಿರ್ತಾ ಇದ್ದಾರೆ ಅನ್ಕೋಬೇಕಾದ್ರೆ ಇಲ್ವೇ ಇಲ್ಲ, ಆ ಹುಡುಗಿಯನ್ನ ಕಿಡ್ನಾಪ್ ಮಾಡೋದಿಕ್ಕಾಗಿ ಬಂದಿರ್ತಾ ಇದ್ದಾರೆ ಇಲ್ಲಿಗೆ. ಅಂದ್ರೆ ಇವರಿಗೆಲ್ಲ ಬಾಸ್ ಆಗಿ ನೈನಾ ಅನ್ನೋ ಒಬ್ಬ ವ್ಯಕ್ತಿ ಇದ್ದಿರ್ತಾ ಇದ್ದಾನೆ. ಸೊ ಆ ನೈನಾ ಅನ್ನೋನು ಮಂಗಮಣಿ ಅನ್ನೋ ಒಬ್ಬ ವ್ಯಕ್ತಿಯನ್ನ ಈ ಕಾಮಿನಿಯನ್ನ ಕಿಡ್ನಾಪ್ ಮಾಡೋದಿಕ್ಕಾಗಿ ಕಳಿಸಿರ್ತಾ ಇದ್ದಾನೆ. ಬಟ್ ಆದ್ರೆ ಅವನು ಎಲ್ಲಿ ಹೋಗಿರ್ತಾ ಇದ್ದಾನೋ ಏನೋ ಯಾರಿಗೂ ಗೊತ್ತಿರ್ತಾನೆ ಇಲ್ಲ. ಸೊ ಅವನು ತುಂಬಾ ದಿನಗಳಾದ್ರೂ ಎಲ್ಲುವೆ ಕಾಣಿಸ್ತಾ ಇಲ್ಲ ಅಲ್ವಾ? ಆದ್ರಿಂದ ಈ ಹುಡುಗಿಯನ್ನ ಕಿಡ್ನಾಪ್ ಮಾಡೋದಿಕ್ಕಾಗಿ ಈ ಮೂರು ಜನರನ್ನ ಕಳುಹಿಸಿರ್ತಾ ಇದ್ದಾನೆ ಆ ನೈನಾ.
ಸೊ ಇನ್ನೇನು ಆ ಹುಡುಗಿಯನ್ನ ಕಿಡ್ನಾಪ್ ಅನ್ನ ಮಾಡ್ಬೇಕು ಅನ್ನೋ ಟೈಮಿಗೆ ಆ ಕಾಮಿನಿ ಅವರಿಂದ ತಪ್ಪಿಸಿಕೊಂಡು ಹೋಗೋದಿಕ್ಕಾಗಿ ಟ್ರೈಯನ್ನ ಮಾಡ್ಬೇಕಾದ್ರೆ ಆ ವಿಲ್ಲನ್ನು ನೈನಾಗೆ ಪೊನ್ನಂಬಾಲಂ ಅನ್ನೋ ಒಬ್ಬ ಮಗ ಇರ್ತಾ ಇದ್ದಾನೆ. ಅವನೇನೆ ಸರಿಯಾದ ಟೈಮಿಗೆ ಬಂದು ಬಿಟ್ಟು ಆ ಕಾಮಿನಿ ಅನ್ನೋ ಹುಡುಗಿಯನ್ನ ಹಿಡಿದು ಬಿಡ್ತಾನೆ. ನೆಕ್ಸ್ಟು ಎಲ್ಲರೂ ಸೇರಿ ಬಿಟ್ಟು ಆ ಹುಡುಗಿಯನ್ನ ಅವರ ಬಾಸ್ ಆಗಿ ಇರ್ತಾ ಇರೋ ನೈನಾನ ಹತ್ತಿರಕ್ಕನೆ ಎತ್ತಾಕೊಂಡು ಬರ್ತಾರೆ. ಅಲ್ಲಿಗೆ ಬಂದ ನಂತರ ನಮ್ಮ ಕಾಮಿಡಿ ಗ್ಯಾಂಗಿನಲ್ಲಿ ಕರಿ ಉಂಡೆ ಅನ್ನೋನು ಇರ್ತಾ ಇದ್ದಾನೆ ಅಲ್ವಾ, ನೈನಾ ಇವಳನ್ನ ಎತ್ತಾಕೊಂಡು ಬಂದಿರ್ತಾ ಇದೀವಿ ಅಂದ್ರೆ ಇವರ ತಂದೆ ಕೋಟ್ಯಾಧೀಶ್ವರನೇ ಆಗಿರ್ತಾನೆ, ಸರಿಯಾದ ದುಡ್ಡನ್ನೇ ಹೊಡಿಬಹುದು ನೈನಾ ಅಂತ ಹೇಳ್ಬೇಕಾದ್ರೆ ಆ ನೈನಾ ಅನ್ನೋನು ಏನನ್ನ ಹೇಳ್ತಾನೆ ಅಂದ್ರೆ, ಆ ಹೌದು, ಅದಕ್ಕೂ ಮೊದ್ಲು ಈ ಹುಡುಗಿಯನ್ನ ಯಾರು ಕಿಡ್ನಾಪ್ ಅನ್ನ ಮಾಡಿರ್ತಾ ಇದೀವಿ ಅನ್ನೋದು ಗೊತ್ತಾಗ್ಬಾರ್ದು ಅಲ್ವಾ, ಆ ರೀತಿ ಯಾರಿಗೂ ವಿಷಯ ಗೊತ್ತಾಗ್ಬಾರ್ದು ಅಂದ್ರೆ ಈ ವಿಷಯ ಯಾರಿಗೆ ಗೊತ್ತಾಗಿರ್ತಾ ಇದೆಯೋ ಅವರು ಬದುಕಿರ್ಲೇಬಾರ್ದು ಅನ್ನೋದಾಗಿ ಹೇಳ್ತಾನೆ. ಅಂದ್ರೆ ನಮ್ಮ ಕಾಮಿಡಿ ಗ್ಯಾಂಗ್ ಅನ್ನೇ ಪೂರ್ತಿಯಾಗಿ ಸಾಯಿಸಿ ಬಿಡೋದಿಕ್ಕಾಗಿ ಒಂದು ಐಡಿಯಾವನ್ನ ಹೇಳ್ತಾನೆ. ಅಷ್ಟೇ ನಮ್ಮ ಕಾಮಿಡಿ ಗ್ಯಾಂಗು ಎದರಿ ಬೆದರಿ ಹೋಗಿಬಿಟ್ಟು ಆ ನೈನಾನ ಕಾಲನ್ನೇ ಹಿಡ್ಕೊಬಿಟ್ಟು, ನಾವು ನಿಯತ್ತಾಗಿ ನಿನ್ನ ಹತ್ರ ಕೆಲ್ಸವನ್ನ ಇಷ್ಟು ವರ್ಷಗಳಾಗಿ ಮಾಡ್ಕೊಂಡು ಬರ್ತಾ ಇದೀವಿ ತಾನೆ, ನೀನು ಈಗ ನಮ್ಮನ್ನೇ ಕೊಲ್ಲೋದಿಕ್ಕಾಗಿ ಐಡಿಯಾವನ್ನ ಮಾಡ್ತಾ ಇದೀಯ ಅಂತ ಕೇಳ್ಬೇಕಾದ್ರೆ, ಲವ್ ಮರಿ, ನೀವೆಲ್ಲರೂ ಸ್ಕೆಚ್ ಅನ್ನ ಹಾಕಿಬಿಟ್ಟು ನನ್ನ ವಿರುದ್ಧವಾಗಿನೇ ಪ್ಲಾನ್ ಅನ್ನ ಮಾಡಿ ನನಗೆ ಕೋಟ್ಯಾಂತರ ರೂಪಾಯಿ ಗೋಲ್ಮಾಲನ್ನ ಮಾಡಿರ್ತಾ ಇರೋ ವಿಷಯ ನನಗೆ ಚೆನ್ನಾಗಿನೇ ಗೊತ್ತು ಕಂಡ್ರು. ನಿಯತ್ತಿನ ನಾಯಿ ತರ ನಿಯತ್ತಿನ ಬಗ್ಗೆ ನೀವು ನನ್ನ ಹತ್ರನೇ ಮಾತಾಡೋಕೆ ಬರ್ತೀರಾ? ಈ ನೈನಾಗೆ ಯಾರಾದ್ರೂ ಮೋಸವನ್ನ ಮಾಡಿದ್ರೆ ಅವ್ರಿಗೆ ಸಾವೇನೆ ಶಿಕ್ಷೆ ಅನ್ನೋದಾಗಿ ಹೇಳ್ತಾನೆ. ಆದ್ರಿಂದ ನಮ್ಮ ಗ್ಯಾಂಗಿನಲ್ಲಿ ಇರ್ತಾ ಇರೋ ಕರಿ ಉಂಡೆ ಇವಾಗ ಏನನ್ನ ಹೇಳ್ತಾನೆ ಅಂದ್ರೆ, ಇದಕ್ಕೆಲ್ಲ ಮಾಸ್ಟರ್ ಬ್ರೈನ್ ಆಗಿ ಇರ್ತಾ ಇರೋದು ಆ ಕಿರಣ್, ಎಲ್ಲವನ್ನು ಪ್ಲಾನ್ ಮಾಡಿ ಮಡಗಿರ್ತಾ ಇರೋದು ಆ ಕಿರಣೇನೆ, ಇವಾಗ ದುಡ್ಡನ್ನ ಎತ್ಕೊಂಡು ಹೋಗಿರ್ತಾ ಇರೋದು ಅವನೇನೆ, ನಮ್ಮನ್ನ ಮಾತ್ರ ಏನುವೆ ಮಾಡ್ಬೇಡಿ, ನಮ್ಮನ್ನ ಬಿಟ್ಬಿಡಿ ಅಂತ ತುಂಬಾನೇ ರಿಕ್ವೆಸ್ಟ್ ಅನ್ನ ಮಾಡಿ ಕೇಳ್ಕೋಬೇಕಾದ್ರೆ ಆ ವಿಲ್ಲನ್ನು ಸರಿ ಆಯ್ತು, ನಾಳೆ ಒಂದೇ ಒಂದು ದಿನ ನಿಮ್ಗೆ ಟೈಮ್ ಅನ್ನ ಕೊಡ್ತಾ ಇದ್ದೀನಿ, ಅಷ್ಟ್ರಲ್ಲಿ ನನ್ನ ದುಡ್ಡನ್ನ ವಾಪಸ್ ತಂದ್ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಎಲ್ರ ಕಥೆಯನ್ನು ಮುಗಿಸಿ ಹಾಕ್ತೀನಿ ಅನ್ನೋದಾಗಿ ಹೇಳ್ತಾನೆ. ಸೊ ಇವಾಗ ತಾನೇ ದುಡ್ಡನ್ನೆಲ್ಲ ಎತ್ಕೊಂಡು ಹೋಗಿರ್ತಾ ಇರೋದು ಆ ಕಿರಣ್ ಅಂತ ಹೇಳಿದ್ರು ಅಲ್ವಾ, ಅವನೇನೆ ನಮ್ಮ ಕಥೆಯ ಹೀರೋ. ಇವಾಗ ಅವನ ಪರಿಚಯವನ್ನೇ ನಮಗೆ ಮಾಡಿಕೊಡ್ತಾರೆ. ಅವನು ಇವಾಗ ಎಲ್ಲಿ ಇರ್ತಾ ಇದ್ದಾನೆ ಅಂದ್ರೆ ಫ್ರೆಶ್ ಆಗಿ ಒಂದು ಹುಡುಗಿಯನ್ನ ಮದ್ವೆಯನ್ನ ಆಗಿರ್ತಾ ಇದ್ದಾನೆ. ಆ ರೀತಿ ಹೊಸದಾಗಿ ಮದ್ವೆ ಆಗಿರ್ತಾ ಇದ್ದು ಇಬ್ಬರುವೆ ಒಂದು ಸೋಫಾದಲ್ಲಿನ ಕುಳಿತಿರ್ತಾ ಇದ್ದಾರೆ. ಅಲ್ಲಿಗೆ ಒಂದು ಚಿಕ್ಕ ಹುಡುಗ ಬಂದು ಬಿಟ್ಟು, ಚಿಕ್ಕಪ್ಪ ಇವತ್ತು ನಿಂದು ಫಸ್ಟ್ ನೈಟ್ ಅಲ್ವಾ, ಫಸ್ಟ್ ನೈಟ್ ಅಲ್ಲಿ ನೀವು ಏನನ್ನ ಮಾಡ್ತೀರಾ ಅಂತ ಕೇಳ್ಬೇಕಾದ್ರೆ, ಇನ್ನೇನಿರುತ್ತೆ, ನಿಮ್ಮ ಚಿಕ್ಕಮ್ಮ ನಾಚಿಕೆಯಿಂದ ಒಂದು ಲೋಟ ಹಾಲನ್ನ ತರ್ತಾಳೆ, ಅದನ್ನ ನಾನು ಕುಡಿದು ನಿಮ್ಮ ಚಿಕ್ಕಮ್ಮ ಇಬ್ಬರುವೆ ಕುಡಿದು ಬಿಟ್ಟು ಹಾಗೆ ಮಲ್ಗಿ ನಿದ್ರೆಯನ್ನ ಮಾಡ್ಬಿಡ್ತೀವಿ ಅನ್ನೋದಾಗಿ ಹೇಳ್ತಾನೆ. ಅಷ್ಟೇ ಆ ಹುಡುಗ ಮೇಲಕ್ಕೆ ಎದ್ದು ಬಿಟ್ಟು, ಅಯ್ಯೋ ಗೂಬ್ ನನ್ ಮಗನೇ, ನಿನಗೆ ಅಷ್ಟೂನುವೆ ಗೊತ್ತಿಲ್ವಾ, ಫಸ್ಟ್ ನೈಟ್ ಅಲ್ಲಿ ನಿದ್ದೆಯನ್ನ ಮಾಡ್ತಾನಂತೆ, ಚಿಕ್ಕಮ್ಮ ನೀನ್ ಎಂತ ದಡ್ಡನನ್ನ ಮದ್ವೆ ಆಗಿರ್ತಾ ಇದ್ಯಾ, ನಿನಗೆ ಅಷ್ಟನ್ನು ಗೊತ್ತಿಲ್ಲ ಅಂದ್ರೆ ಗೂಗಲ್ ಅನ್ನ ಮಾಡಿ ತಿಳ್ಕೊಳ್ಳೋ ಪೆದ್ದ ಅಂತ ಹೇಳಿಬಿಟ್ಟು ಅಲ್ಲಿಂದ ಓಡಿ ಹೋಗಿ ಬಿಡ್ತಾನೆ. ಸರಿ ಓಕೆ, ನೆಕ್ಸ್ಟ್ ರೂಮಿಗಾದ್ರೂ ಹೋಗೋಣ ಅಂತ ನಮ್ಮ ಹೀರೋ ರೂಮಿಗೆ ಎದ್ದು ಹೋಗ್ತಾ ಇರ್ಬೇಕಾದ್ರೆ ಒಂದು ಪುಟ್ಟ ಹುಡುಗಿ ಬಂದು ಬಿಟ್ಟು, ನೀವು ರೂಮ್ಗೆ ತಾನೇ ಹೋಗ್ತಾ ಇದ್ದೀರಾ, ರೂಮ್ಗೆ ಹೋಗಿ ಏನನ್ನ ಮಾಡ್ತೀರಾ ಅಂತ ಅವಳು ಕೂಡ ಕ್ವಶನ್ ಅನ್ನ ಮಾಡ್ತಾಳೆ. ಅದಕ್ಕೆ ನಮ್ಮ ಹೀರೋ ಈ ಸಲಿ ನಾವು ಬಕ್ರ ಆಗ್ಬಾರ್ದು, ಸರಿಯಾಗಿನೇ ಉತ್ತರವನ್ನ ಕೊಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ನೈಟ್ ಅಲ್ಲಿ ಏನನ್ನ ಮಾಡ್ತಾರೋ ಅದನ್ನ ಡೈರೆಕ್ಟ್ ಆಗಿನೇ ಆ ಪುಟ್ಟ ಹುಡುಗಿಗೆ ಹೇಳೋದಿಕ್ಕೆ ಹೋಗ್ತಾ ಇದ್ದಾನೆ. ಅಷ್ಟೇ ಒಬ್ರು ಅಜ್ಜಿ ಅದನ್ನ ಕೇಳಿಸಿಕೊಂಡು ಬಿಟ್ಟು ಅವನಿಗೆ ಚೆನ್ನಾಗಿನೇ ಬೈದು ಬಿಟ್ಟು ಕಳುಹಿಸಿ ಬಿಡ್ತಾರೆ.
ನೆಕ್ಸ್ಟ್ ಅಲ್ಲಿಂದ ನಮ್ಮ ಹೀರೋ ಅವನ ರೂಮಿಗೆ ಹೊರಟು ಬಿಟ್ಟು ಅವನ ಹೆಂಡತಿಯ ಜೊತೆ ರೊಮ್ಯಾನ್ಸ್ ಅನ್ನ ಮಾಡೋದಿಕ್ಕಾಗಿ ಶುರುವನ್ನ ಮಾಡಿಕೊಳ್ತಾನೆ. ಅವಳು ಎಷ್ಟೇ ಬೇಡ ಅಂತ ಕೇಳ್ಕೊಳ್ತಾ ಇದ್ರು ಕೂಡ ಅವಳನ್ನ ಬಿಡೋದೇ ಇಲ್ಲ, ಆ ರೀತಿ ರೊಮ್ಯಾನ್ಸ್ ಅನ್ನ ಮಾಡೋದಿಕ್ಕಾಗಿ ಶುರು ಮಾಡಿಕೊಳ್ತಾನೆ. ಬಟ್ ಆದ್ರೆ ಎದುರುಗಡೆನೆ ನಮ್ಮ ಕಾಮಿಡಿ ಗ್ಯಾಂಗ್ ಬಂದು ಆಲ್ರೆಡಿ ಅಲ್ಲಿ ಕುಳ್ತಿರ್ತಾ ಇದೆ. ಅಷ್ಟೇ, ಇದನ್ನೆಲ್ಲ ನೋಡಿ ಫೀಲ್ ಅನ್ನ ಮಾಡ್ಕೊಂಡು ಹೇಗಿರುತ್ತೆ ಫಸ್ಟ್ ನೈಟ್ ಅನ್ನೋದನ್ನ ಇಮ್ಯಾಜಿನೇಷನ್ ಮಾಡ್ಕೊಂಡು ಕುಳ್ತಿರ್ತಾ ಇದ್ದಾರೆ. ಇಂಥ ಮನೆ ಹಾಳ್ ಫ್ರೆಂಡ್ಸ್ಗಳು ನಿಮ್ಗೂ ಇರ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಅನ್ನ ಮಾಡಿ ಗಾಯ್ಸ್. ಸೊ ನಮ್ಮ ಹೀರೋ ಅವರನ್ನ ನೋಡಿಬಿಟ್ಟು ಎದರಿ ಗಾಬರಿ ಆಗಿಬಿಟ್ಟು, ಲೋ ನೀವೇನ್ರೋ ಮಾಡ್ತಾ ಇದ್ದೀರಾ ಇಲ್ಲಿ, ನನ್ನ ಫಸ್ಟ್ ನೈಟ್ ರೂಮ್ ಕಂಡ್ರೋ ಇದು, ನೀವು ಏನನ್ನ ಮಾಡ್ತಾ ಇದ್ದೀರಾ ಅಂತ ಕ್ವಶನ್ ಅನ್ನ ಕೇಳ್ಬೇಕಾದ್ರೆ, ನಾವು ಎಲ್ಲರೂ ಸೇರಿ ಹಣವನ್ನ ಕದ್ದಿರ್ತಾ ಇದೀವಲ್ಲ, ಅದನ್ನ ನಾಳೆ ಏನಾದ್ರೂ ಆ ನಯನಾಗೆ ಕೊಟ್ಟಿಲ್ಲ ಅಂದ್ರೆ ನಮ್ಮೆಲ್ರ ಕಥೆಯನ್ನ ಮುಗಿಸ್ತಾನಂತೆ ಅನ್ನೋದಾಗಿ ಹೇಳ್ತಾರೆ. ಅದಕ್ಕೆ ನಮ್ಮ ಹೀರೋ, ನಾವ್ ಆ ರೀತಿ ಕದ್ದು ಮಡಗಿರ್ತಾ ಇದ್ದ ಹಣವನ್ನ ಆ ಮಂಗಮಣಿ ತಗೊಂಡು ಪರಾರಿಯಾಗಿದ್ದಾನಲ್ರೋ, ಇವಾಗ ಇದ್ದಕ್ಕಿದ್ದಾಗೆ ಅಷ್ಟೊಂದು ಹಣವನ್ನ ನಾವು ಎಲ್ಲಿಂದಾನ್ರೋ ತರೋದು ಅಂತ ಗಾಬರಿ ಆಗ್ತಾರೆ. ಹೀಗೇನೆ ಮಾತಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಆ ಕಾಮಿನಿ ಅನ್ನೋ ಹುಡುಗಿಯನ್ನ ಕಿಡ್ನಾಪ್ ಅನ್ನ ಮಾಡಿರ್ತಾ ಇರೋ ವಿಷಯವನ್ನ ತೆಗಿತಾರೆ. ಆವಾಗ ಅಲ್ಲೇ ಇದ್ದ ಶ್ವೇತಾ ಅಂದ್ರೆ ನಮ್ಮ ಹೀರೋವಿನ ಹೆಂಡತಿ, ಅವಳನ್ನ ಕಿಡ್ನಾಪ್ ಮಾಡಿದ್ರೆ ಅವರ ತಂದೆ ಎಷ್ಟು ಹಣವನ್ನ ಕೊಡಬಹುದು ಅಂತ ಕೇಳ್ಬೇಕಾದ್ರೆ, ನೈನ ಕಿಡ್ನಾಪ್ ಅನ್ನ ಮಾಡಿಸಿರ್ತಾ ಇದ್ದಾನೆ ಅಂದ್ರೆ ತುಂಬಾನೇ ಜಾಸ್ತಿ ಹಣ ಬರಬಹುದು ಅನ್ಸುತ್ತೆ ಅನ್ನೋದಾಗಿ ಹೇಳ್ತಾರೆ. ಸೊ ಆ ಹುಡುಗಿಯನ್ನ ನೀವೇನೆ ಕಿಡ್ನಾಪ್ ಅನ್ನ ಮಾಡ್ಬಿಡಿ, ನೆಕ್ಸ್ಟ್ ಅವರ ಫಾದರ್ಗೆ ಕಾಲ್ ಅನ್ನ ಮಾಡಿಬಿಟ್ಟು ಒಂದು ಬೆದರಿಕೆಯನ್ನ ಹಾಕಿ ಜೋರಾಗಿ ದುಡ್ಡನ್ನ ಕೇಳಿ, ಸೊ ಅದೇ ರೀತಿಯಾಗಿ ಬರೋ ದುಡ್ಡಿನಿಂದ ಆ ನಯನಾಗೆ ಎಷ್ಟು ದುಡ್ಡನ್ನ ಕೊಡ್ಬೇಕೋ ಅದನ್ನ ಕೊಟ್ಟಿ ಸೆಟಲ್ ಅನ್ನ ಮಾಡಿ ಅನ್ನೋದಾಗಿ ಒಂದು ಐಡಿಯಾವನ್ನ ಕೊಡ್ತಾಳೆ. ಅದು ಅಲ್ಲದೆ ನೀವೆಲ್ಲರೂ ಕಾಮಿಡಿ ಪೀಸ್ಗಳಾಗಿ ತಾನೇ ಇರ್ತಾ ಇದ್ದೀರಾ, ನೀವು ಕಿಡ್ನಾಪ್ ಅನ್ನ ಮಾಡಿದ್ರು ಕೂಡ ನೀವೇನೇ ಕಿಡ್ನಾಪ್ ಅನ್ನ ಮಾಡಿರ್ತಾ ಇದ್ದೀರಾ ಅಂತ ಯಾರುವೆ ನಂಬೋದೇ ಇಲ್ಲ ಅನ್ನೋದಾಗಿ ಹೇಳ್ತಾಳೆ. ನೆಕ್ಸ್ಟು ಅದೇ ರೀತಿಯಾಗಿ ಆ ಹುಡುಗಿಯನ್ನ ಕಿಡ್ನಾಪ್ ಮಾಡೋದಿಕ್ಕಾಗಿ ಬರ್ತಾರೆ. ನಮ್ಮ ಹೀರೋ ಮುಖವನ್ನ ಮುಚ್ಕೊಳ್ಳೋದಿಕ್ಕಾಗಿ ಯಾವ್ದಾದ್ರು ಕಪ್ಪು ಬಟ್ಟೆಯನ್ನ ತಗೊಂಡ್ ಬಾರೋ ಅಂತ ಹೇಳಿದ್ರೆ ಆ ಕರಿ ಉಂಡೆ ಕಪ್ಪು ಕವರ್ಗಳನ್ನ ತಂದಿರ್ತಾ ಇದ್ದಾನೆ. ಸರಿ ಪರವಾಗಿಲ್ಲ, ಇದನ್ನೇ ಹಾಕೊಂಡು ಮ್ಯಾನೇಜ್ ಅನ್ನ ಮಾಡೋಣ ಅಂತ ಎಲ್ಲರೂ ಒಳಗಡೆಗೆ ಬರ್ತಾರೆ. ಬಟ್ ಆದ್ರೆ ಶಂಕರನನ್ನು ಮಾತ್ರ ನನಗೆ ಹೊಟ್ಟೆ ಹಾಳಾಗಿರ್ತಾ ಇದೆ ಕಣ್ರೋ, ನಾನು ಬರೋದಿಕ್ಕೆ ಆಗೋದಿಲ್ಲ, ನಾನು ಇಲ್ಲೇನೆ ಇರ್ತೀನಿ ಅಂತ ಕಾರಿನಲ್ಲಿನೇ ಕುಳಿತುಕೊಂಡು ಬಿಡ್ತಾನೆ. ಆ ರೀತಿಯಾಗಿ ಅವನು ಕಾರ್ನಲ್ಲೇ ಇರ್ತಾ ಇರ್ಬೇಕಾದ್ರೆ ಅಚಾನಕ್ಕಾಗಿ ಅಲ್ಲಿಗೆ ಒಬ್ಬ ಪೊಲೀಸ್ ಆಫೀಸರ್ ಬಂದು ಬಿಡ್ತಾನೆ. ಸೊ ಇವಾಗ ನಮ್ಮ ಶಂಕರು ಏನನ್ನ ಮಾಡ್ತಾನೆ ಅಂದ್ರೆ, ಬನ್ನಿ ಸಾರ್ ನಿಮ್ಮ ಜೇಬನ್ನ ತುಂಬಿಸ್ತೀನಿ, ಹಿಂದೆ ಕಂತೆ ಕಂತೆ ನೋಟ್ಗಳು ಇರ್ತಾ ಇದೆ ಅಂತ ಹೇಳಿಬಿಟ್ಟು ಕಾರಿನ ಹಿಂದಕ್ಕೆನೆ ಕರ್ಕೊಂಡು ಬಂದು ಬಿಟ್ಟು ಸರಿಯಾಗಿ ಅವನ ತಲೆಗೆನೆ ಹಿಂದಿನಿಂದ ಒಡೆದು ಬಿಟ್ಟು ಅವನ ಅನ್ಕಾನ್ಶಿಯಸ್ ಆಗಿ ಮಾಡಿಬಿಡ್ತಾನೆ. ಆ ರೀತಿ ಅನ್ಕಾನ್ಶಿಯಸ್ ಅನ್ನ ಮಾಡಿಬಿಟ್ಟು ಕಾರಿನ ಒಳಗಡೆಗೆನೆ ಹಾಕಿ ಲಾಕ್ ಅನ್ನ ಮಾಡಿಕೊಳ್ತಾನೆ. ಇನ್ನೊಂದ್ ಕಡೆಯಲ್ಲಿ ಆ ಹುಡುಗಿಯನ್ನ ಕಿಡ್ನಾಪ್ ಅನ್ನ ಮಾಡೋದಿಕ್ಕೆ ನಮ್ಮ ಪೂರ್ತಿ ಗ್ಯಾಂಗ್ ಹೋಗಿರ್ತು ಅಲ್ವಾ, ಹೇಗೋ ತುಂಬಾನೇ ಕಾಮಿಡಿಯನ್ನ ಮಾಡ್ಕೊಂಡು ಕಷ್ಟವನ್ನೆಲ್ಲ ಪಟ್ಕೊಂಡು ಕೊನೆಗೂ ಆ ಹುಡುಗಿಯನ್ನ ಕಿಡ್ನಾಪ್ ಮಾಡಿ ವಾಪಸ್ ಬರ್ತಾರೆ. ನೆಕ್ಸ್ಟು ಅದೇ ರೀತಿಯಾಗಿ ಸ್ವಲ್ಪ ದೂರ ಹೋದ ನಂತರ ಆ ಪೊಲೀಸ್ ಆಫೀಸರ್ ಇದ್ದಲ್ವಾ, ಅವನಿಗೆ ಎಚ್ಚರಿಯಾಗಿ ಬಿಟ್ಟಿರ್ತಾ ಇದೆ. ಇವನೇನಾದ್ರೂ ನಮ್ ಜೊತೆನೆ ಇದ್ರೆ ನಮ್ಗೇನೆ ಪ್ರಾಬ್ಲಮ್ ಕಂಡ್ರೋ, ಇವನು ಆದಷ್ಟು ಬೇಗ ಇಲ್ಲಿಂದ ಆಚೆಗೆ ತಳ್ಬಿಡಿ ಅಂತ ಹೇಳ್ಬೇಕಾದ್ರೆ, ನಾನ್ ನಿಮ್ಮೆಲ್ರ ಮುಖನೂ ನೋಡಿದೀನಿ, ನಾನು ಹೊರಗಡೆ ಹೋಗಿ ನಿಮ್ನ ಸರಿಯಾಗಿ ಲಾಕ್ ಮಾಡ್ತೀನಿ ಅನ್ನೋದಾಗಿ ಆ ಪೊಲೀಸ್ ಆಫೀಸರ್ ಹೇಳ್ತಾನೆ. ಅಷ್ಟೇ, ಇದನ್ನ ಕೇಳುವ ಎಲ್ಲರೂ ಸರಿಯಾಗಿನೇ ಮತ್ತೆ ಅವನಿಗೆ ಹೊಡೆದು ಬಿಟ್ಟು ಅವನನ್ನು ಅನ್ಕಾನ್ಶಿಯಸ್ ಮಾಡಿ ಕೆಳಗಡೆಗೆ ಬಿಸಾಕ್ತಾರೆ.
ನೆಕ್ಸ್ಟು ಆ ಕಾಮಿನಿಯ ಹತ್ತಿರ ಮಂಗಮಣಿ ಅನ್ನೋ ಒಬ್ಬ ವ್ಯಕ್ತಿ ನಿನ್ನನ್ನ ಕಿಡ್ನಾಪ್ ಮಾಡೋದಕ್ಕಾಗಿ ಬಂದಿರ್ತಾ ಇದ್ನಾ ಇಲ್ವಾ ಅನ್ನೋದಾಗಿ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ಮಂಗಮಣಿ ಅನ್ನೋನು ನನ್ನನ್ನ ಕಿಡ್ನಾಪ್ ಮಾಡೋದಕ್ಕಾಗಿ ಬಂದಿರ್ತಾ ಇಲ್ಲ, ಬದಲಾಗಿ ಅವನೊಬ್ಬ ನನಗೆ ಪೇಷಂಟ್ ಆಗಿ ಬಂದಿರ್ತಾ ಇದ್ದ, ನನ್ನ ಹತ್ರ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇದ್ದ. ಬಟ್ ಆದ್ರೆ ಕೆಲವು ದಿನಗಳಿಂದ ಅವನು ಯಾವುದೇ ಟ್ರೀಟ್ಮೆಂಟ್ ಅನ್ನು ತಗೊಳ್ಳೋದಿಕ್ಕೂ ಬರ್ತಾ ಇಲ್ಲ ಅನ್ನೋದನ್ನ ಹೇಳ್ತಾಳೆ. ಸೊ ನಮ್ಮ ಗ್ಯಾಂಗಿನವರು ನಿಜ ಹೇಳೋ ಅವನು ಎಲ್ಲಿ ಹೋಗಿರ್ತಾ ಇದ್ದಾನೆ ಅಂತ ಬೆದರಿಸಿ ಕೇಳ್ಬೇಕಾದ್ರೆ ಕೋಲಾಟಿಪುರಂ ಅನ್ನೋ ಒಂದು ಊರಿಗೆನೆ ಹೋಗಿರ್ತಾ ಇದ್ದಾನೆ, ಅಲ್ಲಿ ತುಂಬಾನೇ ನಿಧಿ ಇರ್ತಾ ಇದೆಯಂತೆ, ಆ ನಿಧಿಯನ್ನ ತನ್ನ ವಶವನ್ನ ಮಾಡ್ಕೊಂಡು ಅಬ್ರಾಡಿಗೆ ಹೋಗಿ ಸೆಟ್ಲ್ ಆಗೋದಿಕ್ಕಾಗಿ ಒಂದು ಪ್ಲಾನ್ ಅನ್ನ ಮಡಗಿದ್ದು ಹೋಗಿರ್ತಾ ಇದ್ದಾನೆ ಅನ್ನೋದನ್ನ ಹೇಳ್ತಾಳೆ. ಸೊ ಅಲ್ಲಿ ನಿಧಿ ಇರ್ತಾ ಇದ್ರೆ ಆ ನಿಧಿಯನ್ನ ನಾವು ಪಡ್ಕೊಳ್ಳೋಣ, ಒಂದ್ ವೇಳೆ ನಿಧಿ ಇಲ್ಲ ಅಂದ್ರೆ ಆ ಮಂಗಮಣಿಯನ್ನ ಹಿಡಿಯೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಡಿಸೈಡ್ ಅನ್ನ ಮಾಡಿ ಆ ಕೋಲಾಟಿಪುರಂಗೆನೆ ಬಂದು ತಲುಪ್ತಾರೆ. ಅಂದ್ರೆ ಇವರು ಬಂದಿರ್ತಾ ಇರೋದು ಬೇರೆ ಯಾವುದೇ ಊರಾಗಿ ಇದ್ದಿರ್ತಾ ಇಲ್ಲ. ಅದೇ ಸ್ಟಾರ್ಟಿಂಗ್ ಸೀನ್ ನಲ್ಲಿ ಒಂದು ಎಲೆಕ್ಟ್ರಿಕ್ ವೈರಿನಿಂದ ಇಡೀ ಪೂರ್ತಿ ಊರನ್ನೇ ಅರ್ಧಕ್ಕೆ ಅರ್ಧ ಭಾಗವಾಗಿ ಪೂರ್ತಿ ಜನರು ಸದ್ದು ಹೋಗಿರ್ತಾ ಇದ್ದಾರೆ ಅಲ್ವಾ, ಅದೇ ಊರಿಗೆನೆ ಬಂದಿರ್ತಾ ಇದ್ದಾರೆ ಇವರು. ನೆಕ್ಸ್ಟ್ ಒಂದು ಅಡ್ರೆಸ್ ಅನ್ನ ಇಟ್ಕೊಂಡು ಬಿಟ್ಟು ಈ ಅಡ್ರೆಸ್ ಎಲ್ಲಿ ಬರ್ತಾ ಇದೆ ಅಂತ ಆ ಊರಿನ ಜನರನ್ನ ಕೇಳ್ಬೇಕಾದ್ರೆ ಎಲ್ಲರೂ ತಮಾಷೆಯನ್ನ ಮಾಡ್ತಾ ಇದ್ದಾರೆ. ತುಂಬಾನೇ ವಿಚಿತ್ರವಾಗಿ ವಿಯರ್ಡ್ ಆಗೆಲ್ಲ ಬಿಹೇವ್ ಅನ್ನ ಮಾಡ್ತಾ ಇದ್ದಾರೆ. ಕೊನೆಗೂ ಒಂದು ಟೀಚರ್ ಹತ್ತಿರಕ್ಕೆನೆ ಬಂದು ಬಿಟ್ಟು ಕೇಶವ್ ಪೆರುಮಾಳ್ ಅವರ ಮನೆ ಎಲ್ಲಿ ಇರ್ತಾ ಇದೆ ಅಂತ ಕೇಳ್ಬೇಕಾದ್ರೆ, ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಲ್ಲಿ ದೊಡ್ಡದಾದ ಒಂದು ಮನೆ ಇರ್ತಾ ಇದೆ, ಅದೇನೆ ನೀವು ಹುಡುಕ್ತಾ ಇರೋ ಅಡ್ರೆಸ್ಸು ಅನ್ನೋದಾಗಿ ಹೇಳ್ತಾಳೆ. ಸರಿ, ಇವಾಗ ನಮ್ಗೆ ಅಡ್ರೆಸ್ಸು ಸಿಕ್ಕಿರ್ತಾ ಇದೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗೋದಿಕ್ಕೂ ಮುಂಚೆ ನನಗೆ ಸುಸು ಬರ್ತಾ ಇದೆ ಅಂತ ಹೇಳಿಬಿಟ್ಟು ನಮ್ಮ ಹೀರೋ ಸುಸುವನ್ನ ಮಾಡೋದಿಕ್ಕಾಗಿ ಬರ್ಬೇಕಾದ್ರೆ ಅಲ್ಲಿಗೆ ಒಬ್ಬ ಹುಚ್ಚ ಬಂದು ಬಿಟ್ಟು ನಮ್ಮ ಹೀರೋ ಸುಸುವನ್ನ ಮಾಡೋದನ್ನ ನೋಡ್ತಾ ಇದ್ದಾನೆ. ಸೊ ನಮ್ಮ ಹೀರೋ ಗಾಬರಿಯಾಗಿ ಬಿಟ್ಟು, ಏನೋ ನೀನು ಇಲ್ಲಿವರೆಗೂ ಯಾರೋ ಹುಚ್ಚೆಯನ್ನ ಉಯ್ಯೋದನ್ನೇ ನೋಡಿರ್ತಾ ಇಲ್ವಾ ಅಂತ ಕೇಳ್ಬೇಕಾದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ನೆಕ್ಸ್ಟ್ ಒಂದು ನಿಪ್ಪಲನ್ನು ಕೂಡ ಕೊಟ್ಟು ಬಿಟ್ಟು ನಮ್ಮ ಹೀರೋವನ್ನ ಬಲೆಗೆ ಬೀಳ್ಸ್ಕೊಳ್ಳೋದಿಕ್ಕೂ ನೋಡ್ತಾನೆ. ಸೊ ನಮ್ಮ ಹೀರೋ ಅವನಿಂದ ತಪ್ಪಿಸ್ಕೊಂಡು ಹೋಗಿ ಬಿಡೋಣ ಅಂತ ಓಡಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಸ್ನೇಕ್ ಪಾಯ್ಸನ್ ಅನ್ನ ನಮ್ಮ ಹೀರೋವಿನ ಭುಜಕ್ಕೆನೆ ಇಂಜೆಕ್ಟ್ ಅನ್ನ ಮಾಡಿ ಬಿಡ್ತಾನೆ. ಬಟ್ ಆದ್ರೆ ಶಂಕರ್ನ ಹಲ್ಲು ತುರೆಮಣೆ ತರ ಇರ್ತಾ ಇದೆ ಅಲ್ವಾ, ಆದ್ರಿಂದ ಅವನ ಹಲ್ಲಿನಿಂದ ಆ ವಿಷವನ್ನ ತೆಗೆಸಿ ಹಾಕ್ತಾರೆ. ಸರಿ ಓಕೆ ಅಂತ ಹೇಳಿಬಿಟ್ಟು ಎಲ್ಲರೂ ಸೇರಿ ಅವರು ಒಂದು ಅಡ್ರೆಸ್ ಅನ್ನ ಹುಡುಕಿ ಹೋಗ್ತಾ ಇದ್ರು ಅಲ್ವಾ, ಆ ಮನೆಗೆನೆ ಬಂದು ತಲುಪ್ತಾರೆ. ಅಲ್ಲಿ ಬಂದು ನೋಡ್ಬೇಕಾದ್ರೆ ಆ ಮನೆಯಲ್ಲಿ ಒಬ್ಬರು ಅಂಕಲ್ಲು, ಆಂಟಿ ಮತ್ತೆ ಒಂದು ಪುಟ್ಟದಾದ ಮಗು ಇದ್ದಿರ್ತಾ ಇದೆ. ಸೊ ಈ ರೀತಿಯಾಗಿ ಮಂಗಮಣಿ ಅನ್ನೋ ಒಬ್ಬ ವ್ಯಕ್ತಿಯನ್ನ ಹುಡುಕಿಕೊಂಡು ಮದ್ರಾಸಿಂದ ಬಂದಿರ್ತಾ ಇದೀವಿ ಅಂತ ಹೇಳ್ಬೇಕಾದ್ರೆ, ಏನು ಸರ್ಕಸ್ ಇಂದ ಬಂದಿರ್ತಾ ಇದ್ದೀರಾ ಅಂತ ಆಂಟಿ ಕಿಂಡಲ್ ಅನ್ನ ಮಾಡ್ತಾಳೆ. ನೆಕ್ಸ್ಟ್ ಅಲ್ಲಿ ಇರ್ತಾ ಇರೋ ಆ ಪುಟ್ಟ ಮಗುವನ್ನ ಕರೆದು ಮಂಗಮಣಿಯ ಫೋಟೋವನ್ನ ತೋರಿಸಿ ಇವನು ನಿನಗೆ ಗೊತ್ತಾ ಅಂತ ಕೇಳ್ಬೇಕಾದ್ರೆ ಆ ಹುಡುಗಿ ಏನನ್ನೋ ಹೇಳೋದಿಕ್ಕಾಗಿ ಬರ್ತಾಳೆ. ಬಟ್ ಆದ್ರೆ ಅವ್ರ ಅಮ್ಮ ಅವಳಿಗೆ ದೊಡ್ಡದಾಗಿ ಕಣ್ಣನ್ನ ಬಿಟ್ಟು ಬಿಟ್ಟು ಅವರು ತುಂಬಾನೇ ಆಯಾಸವಾಗಿರ್ತಾ ಇದ್ದಾರೆ ಅಮ್ಮ, ಟಾರ್ಚರ್ ಅನ್ನ ಕೊಡ್ಬೇಡ ಬಾ ಅಂತ ಕರೆದು ಬಿಡ್ತಾಳೆ. ಸೊ ಇವರು ನಮ್ಮಿಂದ ಯಾವ್ದೋ ವಿಷಯವನ್ನ ಮುಚ್ಚಿ ಮಡುಗ್ತಾ ಇದ್ದಾರೆ, ನಿಜವಾಗ್ಲೂ ನಿಮ್ಗೆ ಮಂಗಮಣಿ ಎಲ್ಲಿರ್ತಾ ಇದ್ದಾನೆ ಅನ್ನೋದು ಗೊತ್ತು, ನೀವು ಹೇಳೋವರ್ಗುನು ನಾವು ನಿಮ್ಮ ಮನೆಯನ್ನ ಬಿಟ್ಟು ಹೋಗೋದಿಲ್ಲ ಅಂತ ಅಲ್ಲೇನೆ ಸ್ಟೇ ಆಗ್ತಾರೆ. ನೆಕ್ಸ್ಟ್ ಕತ್ತಲೆ ಆದ ನಂತರ ಎಲ್ಲರೂ ಕಾರ್ಡ್ಸ್ ಅನ್ನ ಆಡ್ಕೊಂಡು ಕುಳ್ತಿರ್ತಾ ಇದ್ದಾರೆ.
ಕಾಮಿನಿ ಮಾತ್ರ ಡೋರ್ನ ಕಡೆಗೆ ವಿಚಿತ್ರವಾಗಿ ಗುರಾಯಿಸ್ಕೊಂಡು ನೋಡ್ತಾ ಕುಳ್ತಿರ್ತಾ ಇದ್ದಾಳೆ. ಅದನ್ನ ನೋಡುವ ನಮ್ಮ ಹೀರೋ ಮೋಸ್ಟ್ಲಿ ಇವಳು ಎಸ್ಕೇಪ್ ಆಗೋದಿಕ್ಕಾಗಿ ಸ್ಕೆಚ್ ಅನ್ನ ಹಾಕ್ತಾ ಇರ್ಬೇಕು, ಶಂಕರ್ ಹೋಗಿ ಡೋರನ್ನ ಕ್ಲೋಸ್ ಮಾಡು ಅಂತ ಹೇಳಿಬಿಟ್ಟು ಅವನಿಂದ ಡೋರನ್ನ ಕ್ಲೋಸ್ ಮಾಡಿಸ್ತಾನೆ. ಬಟ್ ಆದ್ರೆ ಸ್ವಲ್ಪ ಹೊತ್ತಿನ ನಂತರ ಇದ್ದಕ್ಕಿದ್ದಾಗೆ ಯಾರೋ ಡೋರನ್ನ ನಾಕ್ ಮಾಡ್ತಾ ಇದ್ದಾರೆ. ಡೋರನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಅಲ್ಲಿ ಯಾರೂನುವೆ ಇದ್ದಿರ್ತಾನೆ ಇಲ್ಲ. ಸರಿ ಓಕೆ ಅಂತ ಹೇಳಿಬಿಟ್ಟು ಮತ್ತೆ ಡೋರನ್ನ ಲಾಕ್ ಮಾಡಿ ಒಳಗಡೆಗೆ ಬರ್ಬೇಕಾದ್ರೆ ಅದೇ ರೀತಿಯಾಗಿ ಮತ್ತೆ ಮತ್ತೆ ಡೋರು ನಾಕ್ ಆಗ್ತಾನೆ ಇದೆ. ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಯಾರೂನುವೆ ಇದ್ದಿರ್ತಾನೆ ಇಲ್ಲ. ಅದೇ ರೀತಿಯಾಗಿ ಮತ್ತೊಂದ್ಸಲಿ ಡೋರು ನಾಕ್ ಆಗ್ಬೇಕಾದ್ರೆ ಶಂಕರ್ ಬಂದು ಮತ್ತೆ ತೆಗೆದು ನೋಡ್ತಾನೆ. ಆವಾಗ ನೋಡಿದ್ರೆ ಆ ಪೊಲೀಸ್ ಆಫೀಸರ್ ಇರ್ತಾ ಇದ್ದ ಅಲ್ವಾ, ಅವನೇನೆ ಬಂದಿರ್ತಾ ಇದ್ದಾನೆ. ಆ ರೀತಿ ಎಚ್ಚರಿಯಾಗಿ ಬಂದು ಬಿಟ್ಟು ಯಾರೋ ಕಳ್ಳನ್ ಮಕ್ಳು ನನಗೆ ಒಡೆದು ಬಿಟ್ಟು ಅನ್ಕಾನ್ಶಿಯಸ್ ಅನ್ನ ಮಾಡಿ ಬಿಟ್ಟಿರ್ತಾ ಇದ್ದಾರೆ, ಅವರು ನನ್ನ ಕೈಗೆ ಸಿಕ್ಕರೆ ಅವರ ಕಥೆಯನ್ನೇ ಮುಗಿಸ್ತೀನಿ ಅಂತ ಹೇಳಿಬಿಟ್ಟು ನೋಡ್ಬೇಕಾದ್ರೆ, ಅಯ್ಯ ನೀವೇನೇ ಅಲ್ವಾ ನನ್ಗೆ ಆ ರೀತಿ ಅನ್ಕಾನ್ಶಿಯಸ್ ಅನ್ನ ಮಾಡಿರ್ತಾ ಇರೋದು, ನಿಮ್ಮ ಕಥೆಯನ್ನ ಬಿಡಲ್ಲ ಕಂಡ್ರು ನಾನು ಮುಗಿಸ್ಬಿಡ್ತೀನಿ ಅಂತ ಬಿಲ್ಡಪ್ ಅನ್ನ ತಗೊಳ್ಳೋದಿಕ್ಕಾಗಿ ನೋಡ್ತಾನೆ. ಆ ರೀತಿ ಬಿಲ್ಡಪ್ ಅನ್ನ ತಗೊಳ್ತಾ ಇರ್ಬೇಕಾದ್ರೆ ಅವನ ಮೇಲೆ ಪಾತ್ರೆಗಳನ್ನ ಅವನೇನೆ ಬೀಳಿಸಿಕೊಂಡು ಬಿಟ್ಟು ಅವನೇನೆ ಅನ್ಕಾನ್ಶಿಯಸ್ ಆಗಿ ಕೆಳಗಡೆಗೆ ಬೀಳ್ತಾನೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಅಲ್ಲಿ ಕಾರ್ಡ್ಸ್ ಅನ್ನ ಆಡ್ತಾ ಇದ್ರು ಅಲ್ವಾ, ನಮ್ಮ ಹೀರೋವಿನ ಹತ್ತಿರ ಯಾವ್ಯಾವ ಕಾರ್ಡ್ಗಳು ಇರ್ತಾ ಇದಾವೆ, ಯಾವ್ದನ್ನ ಎಲ್ಲಿಗೆ ಹಾಕಿದ್ರೆ ಯಾವ್ದು ಸೂಪರ್ ಆಗಿ ಸೆಟ್ ಆಗುತ್ತೆ ಅಂತ ಆ ಮನೇಲಿ ಇರ್ತಾ ಇದ್ದ ಪುಟ್ಟ ಹುಡುಗಿ ಆ ಕಾರ್ಡ್ಸ್ ಗಳನ್ನ ನೋಡ್ದಿರಾ ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಬಿಟ್ಟು ಎಲ್ಲವನ್ನು ಸೂಪರ್ ಆಗಿನೇ ಹೇಳ್ತಾ ಇದ್ದಾಳೆ. ಅಷ್ಟೇ ಆ ಹುಡುಗಿ ತಿರುಗ್ಬೇಕಾದ್ರೇನೆ ಗೊತ್ತಾಗುತ್ತೆ ಆ ಪುಟ್ಟ ಹುಡುಗಿ ಹುಡುಗಿನೇ ಆಗಿರ್ತಾ ಇಲ್ಲ, ಬದಲಾಗಿ ಅವಳೊಂದು ದೆವ್ವವಾಗಿ ಇರ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಅವರ ಮನೆಯಲ್ಲಿ ಒಬ್ರು ಅಂಕಲ್ ಇರ್ತಾ ಇದ್ದಾರೆ ಅಲ್ವಾ, ಅವರು ಕೂಡ ದೆವ್ವವಾಗಿನೇ ಇರ್ತಾ ಇದ್ದಾರೆ. ಇನ್ನೊಂದ್ ಕಡೆ ಆ ಗಜ ಇರ್ತಾ ಇದ್ದ ಅಲ್ವಾ, ಅವನು ಕಿಚನ್ಗೆ ಬಂದ್ಬಿಟ್ಟು ಆ ಆಂಟಿ ಹತ್ರ ರೊಮ್ಯಾನ್ಸ್ ಅನ್ನ ಮಾಡೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ಅನ್ಫಾರ್ಚುನೇಟ್ಲಿ ಅವಳು ಕೂಡ ದೆವ್ವವಾಗಿನೇ ಇರ್ತಾ ಇದ್ದಾಳೆ. ಅಷ್ಟೇ ಎಲ್ಲರೂ ಆದರಿ ಹೋಗಿ ಗಾಬರಿಯಾಗಿ ಬಿದ್ದು ಬಿಡ್ತಾರೆ. ಅಲ್ದೆ ನಮ್ಮ ಗ್ಯಾಂಗಿನಲ್ಲಿ ಶಂಕರ್ ಇರ್ತಾ ಇದ್ದಾನೆ ಅಲ್ವಾ, ಅವನ ಬಟ್ಟೆಯನ್ನು ಕೂಡ ದೆವ್ವಗಳು ಕಿತ್ಕೊಂಡು ಬಿಟ್ಟಿರ್ತಾ ಇದ್ದಾವೆ. ಸೊ ಎಲ್ಲರೂ ಸೇರಿಬಿಟ್ಟು ಆ ಮನೆಯಿಂದ ಎದರಿ ಆಚೆಗೆ ಓಡಿ ಬಿಡ್ತಾರೆ. ನಮ್ಮ ಹೀರೋ ಬೇರೆ ಅವನ ಹೆಂಡತಿಯ ಕೈಯನ್ನ ಹಿಡ್ಕೊಂಡು ಬರ್ತಾ ಇದ್ದೀನಿ ಅಂತ ಕನ್ಫ್ಯೂಷನ್ ಆಗಿ ಬಿಟ್ಟು ಆ ಕಾಮಿನಿಯ ಕೈಯನ್ನ ಹಿಡ್ಕೊಂಡು ಓಡಿ ಬಂದು ಬಿಟ್ಟಿರ್ತಾ ಇದ್ದಾನೆ. ಇದೇ ರೀತಿಯಾಗಿ ಎಲ್ಲರೂ ಚಲ್ಲಾಪಿಲ್ಲಿಯಾಗಿ ದೂರ ದೂರ ಆಗಿ ಬಿಡ್ತಾರೆ. ನೆಕ್ಸ್ಟು ನಮ್ಮ ಹೀರೋ ಮತ್ತೆ ಕಾಮಿನಿ ಇಬ್ಬರುವೇ ಸೇರಿಬಿಟ್ಟು ಒಂದು ಕಾರು ಬರ್ತಾ ಇರೋದನ್ನ ನೋಡಿ ಅದರಿಂದ ಲಿಫ್ಟ್ ಅನ್ನ ಪಡ್ಕೊಳ್ತಾರೆ. ಅದೇ ರೀತಿಯಾಗಿ ಕಾರಿನಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋವಿನ ಕಣ್ಣಿಗೆ ಎರಡು ದೆವ್ವಗಳು ಕಾಣಿಸ್ಕೊಳ್ಳೋದಿಕ್ಕೆ ಶುರುವಾಗ್ತಾವೆ. ಅವುಗಳು ರೋಡ್ ಸೈಡ್ ನಲ್ಲಿ ಲಿಫ್ಟ್ ಅನ್ನ ಕೇಳ್ತಾ ಇರ್ತಾವೆ. ನೆಕ್ಸ್ಟ್ ನೋಡಿದ್ರೆ ಬಂದು ಕಾರಿನ ಒಳಗಡೆಗೆನೆ ಕುಳ್ತಿರ್ತಾ ಇದ್ದಾವೆ. ಸೊ ನಮ್ಮ ಹೀರೋ ಜೋರಾಗಿ ಕಿರುಚಿಕೊಂಡು ಬಿಡ್ತಾನೆ, ಅದರಿಂದ ಕಾರನ್ನೇ ನಿಲ್ಲಿಸ್ತಾರೆ. ಸೊ ಇವಾಗ್ಲೇನೆ ಗೊತ್ತಾಗುತ್ತೆ ಆ ಕಾರಿನಲ್ಲಿ ಆಕ್ಚುಲ್ ಆಗಿ ಯಾರು ಬಂದಿರ್ತಾ ಇದ್ದಾರೆ ಅಂತ. ಅದು ಬೇರೆ ಯಾರುವೇ ಇದ್ದಿರ್ತಾ ಇಲ್ಲ. ಸ್ಟಾರ್ಟಿಂಗ್ ಸೀನ್ ನಲ್ಲೇ ಕಾಮಿನಿಯನ್ನ ಕಿಡ್ನಾಪ್ ಮಾಡಿರ್ತಾ ಇದ್ದ ಅಲ್ವಾ ಪೊನ್ನಂಬಾಲಂ ಅನ್ನೋನು, ಅವನೇನೆ ಇವಾಗ ಮತ್ತೆ ಬಂದಿರ್ತಾ ಇದ್ದಾನೆ. ಸೊ ಸರಿಯಾಗಿನೇ ಬಂದು ಬಿಟ್ಟು ಅವನ ಕೈಗೇನೆ ತಗ್ಲಾಕೊಂಡಿರ್ತಾ ಇದ್ದಾರೆ. ಅಷ್ಟೇ ಇದನ್ನ ನೋಡುವ ಕಾಮಿನಿ ಆ ಕಾರಿಂದನೇ ಜಂಪನ್ನ ಮಾಡಿಬಿಟ್ಟು ಕಾಡಿನ ಒಳಗಡೆ ಓಡಿ ಹೋಗಿ ಬಿಡ್ತಾಳೆ. ಸೊ ನಮ್ಮ ಹೀರೋವನ್ನೇ ಅವರ ಜೊತೆಗೆ ಎತ್ತಾಕೊಂಡು ಆ ಊರಿನ ಒಳಗಡೆಗೆನೆ ಬರ್ತಾರೆ ಆ ಪೊನ್ನಂಬಲಂನ ಕಡೆಯವರು. ಪೊನ್ನಂಬಲಮ್ಮು ಅವರು ಇರ್ತಾ ಇದ್ದ ಮನೆಗೇನೆ ವಾಪಸ್ ಕರ್ಕೊ ಬಂದಿರ್ತಾ ಇದ್ದ ಅಲ್ವಾ, ಆ ರೀತಿ ಡೋರನ್ನ ಓಪನ್ ಮಾಡಿಬಿಟ್ಟು ಒಳಗಡೆಗೆ ಹೋಗ್ತಾ ಇರ್ಬೇಕಾದ್ರೆ ಹಿಂದಗಡೆ ಅಚಾನಕ್ ಆಗಿ ಯಾವ್ದೋ ಶಬ್ದವಾಗಿ ಕೇಳಿ ಬರುತ್ತೆ. ಏನಿರ್ತಾ ಇದೆ ಅಂತ ಬಂದು ನೋಡ್ಬೇಕಾದ್ರೆ ಯಾರೋ ಒಬ್ರು ಅವರನ್ನೆಲ್ಲ ಒಡೆದು ಬಿಟ್ಟು ಅನ್ಕಾನ್ಶಿಯಸ್ ಅನ್ನ ಮಾಡಿ ಬಿಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಮ್ಮ ಹೀರೋ ಹೋಗಿ ನೋಡ್ಬೇಕಾದ್ರೆ ಅದು ಬೇರೆ ಯಾರು ಇದ್ದಿರ್ತಾ ಇಲ್ಲ, ಅವನ ಹೆಂಡತಿ ಶ್ವೇತಾನೇ ಅಲ್ಲಿ ಇದ್ದಿರ್ತಾ ಇದ್ದಾಳೆ. ಇನ್ನು ಒಂದು ಸೆಕೆಂಡ್ ಕೂಡ ನಾವ್ ಇಲ್ಲಿ ಇರ್ಬಾರ್ದು, ಇದೇ ಕ್ಷಣ ಇಲ್ಲಿಂದ ಹೊರಟು ಬಿಡೋಣ ಅಂತ ಇಬ್ಬರುವೆ ಸೇರಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇನ್ನೊಂದ್ ಕಡೆಯಲ್ಲಿ ಆ ಕರಿ ಉಂಡೆ ಮತ್ತೆ ಗಜ ಇಬ್ಬರುವೆ ಒಬ್ರು ಟೀಚರು ಟೀಚಿಂಗ್ ಅನ್ನ ಮಾಡ್ತಾ ಇರೋದನ್ನ ನೋಡಿ ಅವರ ಹತ್ರ ಹೋಗಿ ಯಾವ್ದಾದ್ರು ಇನ್ಫಾರ್ಮೇಶನ್ ಅನ್ನ ಕೇಳೋಣ, ಅಡ್ರೆಸ್ ಅನ್ನ ಕೇಳಿ ಇಲ್ಲಿಂದ ಬಚಾವಾಗಿ ಹೋಗ್ಬಿಡೋಣ ಅಂತ ಟ್ರೈ ಅನ್ನ ಮಾಡ್ಬೇಕಾದ್ರೆ ಆ ಟೀಚರು ಇವರನ್ನ ಕೇರೆ ಮಾಡ್ತಾ ಇಲ್ಲ. ಸುಮ್ನೆನೆ ಸೈಲೆಂಟ್ ಆಗಿ ಅವರ ಪಾಡಿಗೆ ಅವರು ಪಾಠವನ್ನ ಮಾಡ್ತಾ ಇದ್ದಾರೆ. ಎದುರುಗಡೆ ಒಬ್ಬ ವ್ಯಕ್ತಿ ಇರ್ತಾ ಇದ್ರುವೆ ಅಲ್ಲಿ ಯಾರುವೇ ಇರ್ತಾ ಇಲ್ಲ ಅನ್ನೋ ರೀತಿ ಬಿಹೇವ್ ಅನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಇಬ್ಬರುವೆ ಒಂದು ಕಾರಿನಲ್ಲಿ ಹೊರಟು ಬರ್ತಾ ಇದ್ರು ಅಲ್ವಾ, ಅದೇ ಸಮಯಕ್ಕೆ ಆ ಕಾರಿನಲ್ಲಿ ಇರ್ತಾ ಇದ್ದ ಪೊಲೀಸ್ ಕೂಡ ಎಚ್ಚರ ಆಗ್ತಾನೆ. ಮುಂದಗಡೆ ನೋಡ್ಬೇಕಾದ್ರೆ ಒಬ್ಬ ಹುಚ್ಚ ಇರ್ತಾ ಇದ್ದಲ್ವಾ, ಆ ಹುಚ್ಚ ಬಂದು ಬಿಟ್ಟಿರ್ತಾ ಇದ್ದಾನೆ. ಸೊ ಅದರಿಂದ ಗಡಿಬಿಡಿಯಾಗಿ ಬಿಟ್ಟು ನಮ್ಮ ಹೀರೋ ಒಂದು ಮರಕ್ಕೆ ಡ್ಯಾಶ್ ಅನ್ನ ಮಾಡಿ ಬಿಡ್ತಾನೆ. ನೆಕ್ಸ್ಟ್ ಅಲ್ಲಿಗೆ ಕರಿ ಉಂಡೆ ಗಜ ಎಲ್ಲರೂ ಬಂದು ಬಿಟ್ಟು ಮೇಲ್ಗಡೆ ಒಬ್ರು ಟೀಚರು ಪಾಠವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸಿಬಿಟ್ಟು ಏನಾದ್ರೂ ಹೆಲ್ಪ್ ಸಿಗುತ್ತಾ ಕೇಳೋಣ ಬನ್ನಿ ಅಂತ ಹೋಗ್ಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ. ನೀವು ಇಲ್ಲಿ ಏನನ್ನ ಮಾಡ್ತಾ ಇದ್ದೀರಾ ಅಂತ ಕೇಳ್ಬೇಕಾದ್ರೆ, ನಾವು ಚೆನ್ನೈಯಿಂದ ಒಬ್ಬ ಫ್ರೆಂಡ್ ಅನ್ನ ಹುಡುಕಿಕೊಂಡು ಬಂದಿರ್ತಾ ಇದ್ದೋ, ಬಟ್ ಆದ್ರೆ ನಾವಿಲ್ಲಿ ಕಳ್ದು ಹೋಗಿ ಬಿಟ್ಟಿರ್ತಾ ಇದ್ದೀವಿ. ಸೊ ಮೇಲಿರ್ತಾ ಇರೋ ಟೀಚರಿನಿಂದ ಅಡ್ರೆಸ್ ಅನ್ನ ತಿಳ್ಕೊಂಡು ಬಿಟ್ಟು ಇಲ್ಲಿಂದ ಹೋಗೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೇಕಾದ್ರೆ, ಅಯ್ಯಯ್ಯೋ ಬನ್ನಿ ಸಾರ್ ನನ್ ಜೊತೆ ಬನ್ನಿ ಇಲ್ಲಿ ಅಂತ ಹೇಳಿಬಿಟ್ಟು ಆ ಸ್ಕೂಲಿನ ಮುಂದೆ ಏನನ್ನೋ ಬರ್ದು ಮಡಗಿರ್ತಾ ಇದ್ದಾರೆ. ಅದ್ರಲ್ಲಿ ಏನನ್ನ ಬರ್ದಿರ್ತಾ ಇದ್ದಾರೆ ಅಂತ ನೋಡ್ಬೇಕಾದ್ರೆ ಟೀಚರ್ನ ಸಮೇತವಾಗಿ ಆ ಸ್ಕೂಲಿನಲ್ಲಿ ಇರ್ತಾ ಇದ್ದ ಎಲ್ಲ ಮಕ್ಕಳು ಒಂದೇ ದಿನವೇ ಒಂದೇ ಸಮಯದಲ್ಲಿ ಸತ್ತು ಹೋಗಿರ್ತಾ ಇದ್ದಾರೆ. ಸೊ ಅವರ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅನ್ನೋದಾಗಿ ಒಂದು ನೋಟನ್ನ ಬರ್ದು ಮಡಗಿರ್ತಾ ಇದ್ದಾರೆ. ಅದು ಕೂಡ ಇದನ್ನ 1964 ನಲ್ಲಿ ಬರ್ದು ಮಡಗಿರ್ತಾ ಇದ್ದಾರೆ. ಸೊ ಇದನ್ನ ನೋಡುವ ಎಲ್ಲರೂ ಗಾಬರಿಯಾಗಿ ಶಾಕ್ ಆಗಿ ಬಿಡ್ತಾರೆ, ಅಂದ್ರೆ ಅವರೆಲ್ಲರೂ ದೆವ್ವಗಳ ಅಂತ. ನೆಕ್ಸ್ಟ್ ಇದ್ದಕ್ಕಿದ್ದಾಗೆ ಅಚಾನಕ್ ಆಗಿ ಅಲ್ಲಿ ಮಳೆ ಬಂದು ಬಿಡುತ್ತೆ. ಸೊ ನೀವು ಬೇರೆ ಎಲ್ಲವೇ ಹೋಗೋದಿಕ್ಕೆ ಆಗೋದಿಲ್ಲ ಸರ್, ನಮ್ಮ ಮನೆಗೇನೆ ಬನ್ನಿ ಅಂತ ಇನ್ವೈಟ್ ಅನ್ನ ಮಾಡಿ ಎಲ್ಲರನ್ನೂ ಅವನ ಮನೆಗೇನೆ ಕರ್ಕೊಂಡು ಬರ್ತಾನೆ. ನೆಕ್ಸ್ಟ್ ಆ ರೀತಿ ಅವರ ಮನೆಗೆ ಬಂದ ನಂತರ ಆ ವ್ಯಕ್ತಿಯ ಹೆಂಡತಿ ಇದ್ದಕ್ಕಿದ್ದಾಗೆ ತುಂಬಾನೇ ವಿಚಿತ್ರವಾಗಿ ಬಿಹೇವ್ ಅನ್ನ ಮಾಡೋದಿಕ್ಕೆ ಶುರು ಮಾಡ್ತಾಳೆ. ಸೊ ಅವಳು ತಿನ್ನೋದಿಕ್ಕಾಗಿ ಮನೆಯಲ್ಲಿ ಇರ್ತಾ ಇರೋ ಫುಡ್ ಅನ್ನ ತಂದು ಕೊಡ್ತಾನೆ. ಬಟ್ ಆದ್ರೆ ನಮ್ಮ ಗ್ಯಾಂಗಿನಲ್ಲಿ ಕರಿ ಉಂಡೆ ಇರ್ತಾ ಇದ್ದಾನೆ ಅಲ್ವಾ, ಅವನು ಏನನ್ನ ಮಾಡಿ ಬಿಡ್ತಾನೆ ಅಂದ್ರೆ ಆ ಹೆಂಗಸಿನ ಹತ್ರ ಆ ತಿಂಡಿಯನ್ನ ಕಿತ್ಕೊಳ್ಳೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಅವಳು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಅವಳ ಗಂಡನ ತಲೆಯನ್ನೇ ಕತ್ತರಿಸಿ ಹಾಕ್ತಾಳೆ. ಆ ರೀತಿ ಅವನ ತಲೆಗೆ ಒಂದು ಮುಚ್ಚಿನಿಂದ ಹೊಡೆದಿರ್ತಾ ಇದ್ರು ಅವನು ಸತ್ತಿರ್ತಾನೆ ಇಲ್ಲ, ನಾರ್ಮಲ್ ಆಗಿನೇ ಬಿಹೇವ್ ಅನ್ನ ಮಾಡ್ತಾ ಇದ್ದಾನೆ. ಸರ್, ನಿಮ್ಮ ತಲೆಯಲ್ಲಿ ತುಂಬಾನೇ ರಕ್ತವೆಲ್ಲ ಚೊಟ್ಟೋಗ್ತಾ ಇದೆ ಸರ್, ಇಲ್ಲೇ ಎಲ್ಲಾದ್ರೂ ಆಸ್ಪತ್ರೆ ಇರ್ತಾ ಇದ್ಯಾ, ನಾವೆಲ್ಲರೂ ಹೋಗಿ ಬರೋಣ ಅನ್ನೋದಾಗಿ ಹೇಳ್ಬೇಕಾದ್ರೆ ಈ ಊರಿನ ಕೊನೆಯಲ್ಲಿ ಒಂದು ಹಾಸ್ಪಿಟಲ್ ಇರ್ತಾ ಇದೆ ಕಣ್ರಪ್ಪ, ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಹಾಸ್ಪಿಟಲ್ನ ಕಡೆಗೇನೆ ಹೋಗ್ತಾರೆ.
ಆ ರೀತಿ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಹೀರೋ ನಿನ್ನ ಹೆಂಡತಿ ಇದ್ದಕ್ಕಿದ್ದಾಗೆ ಆ ರೀತಿ ಯಾಕಯ್ಯ ಆಡಿದ್ಲು ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ಅದ ನನ್ನ ಹೆಂಡತಿ ಮೈ ಮೇಲೆ ದೆವ್ವ ಬಂದು ಬಿಟ್ಟಿತ್ತು ಅಂತ ಹೇಳ್ತಾನೆ. ಒಂದ್ಸಲ ನನ್ನ ಹೆಂಡತಿ ಊಟವನ್ನ ಮಾಡ್ಬಿಟ್ಟು ಕೈಯನ್ನ ತೊಳ್ದೇ ಇರ್ತಿರ್ಲಿಲ್ಲ, ಆದ್ರಿಂದ ಕೈಯನ್ನ ನೆಕ್ಕೋ ದೆವ್ವ ಬಂದು ಬಿಟ್ಟಿರ್ತಾ ಇತ್ತು ಸರ್. ಆ ರೀತಿಯಾಗಿ ಆ ರೀತಿ ಬಂದಿರ್ತಾ ಇರೋ ದೆವ್ವ ಇವತ್ತಿಗೂ ಕೂಡ ಅವನಿಗೆ ಯಾವ್ಯಾವಾಗ ಹೊಟ್ಟೆ ಹಶುವಾಗುತ್ತೋ ನನ್ನ ಹೆಂಡತಿ ಮೈ ಮೇಲೆ ಬಂದು ಬಿಡ್ತಾನೆ ಅನ್ನೋದಾಗಿ ಹೇಳ್ತಾನೆ. ಅದೇ ರೀತಿ ಇವಾಗ್ಲೂ ಕೂಡ ಯಾರಾದ್ರೂ ಊಟವನ್ನ ಮಾಡಿ ಕೈಯನ್ನ ತೊಳ್ದಿಲ್ಲ ಅಂದ್ರೆ ಆ ಕೈಯನ್ನ ನೆಕ್ಕೋ ರಾಕ್ಷಸ ಬಂದು ಬಿಡ್ತಾನೆ ಅನ್ನೋದಾಗಿ ಹೇಳ್ತಾನೆ. ಆದ್ರೆ ಇವಾಗಂತೂ ಆ ಕರಿ ಉಂಡೆ ಬಿರಿಯಾನಿಯನ್ನ ಇಟ್ಕೊಂಡು ನಾನು ಕೂಡ ಬಿರಿಯಾನಿಯನ್ನ ತಿಂತಾ ಇದ್ದೀನಿ, ಕೈಯನ್ನು ಕೂಡ ತೊಳ್ದಿಲ್ಲ, ಹಂಗಂದ್ರೆ ಇವಾಗ ರಾಕ್ಷಸ ಬಂದು ಬಿಡ್ತಾನ ಅನ್ನೋದಾಗಿ ಹೇಳ್ತಾನೆ. ಅದೇ ಟೈಮಿಗೆ ಸರಿಯಾಗಿ ಯಾರೋ ಒಬ್ಬ ಪೊಲೀಸು ಕ್ರಿಮಿನಲ್ ಅನ್ನು ಅಟ್ಟಾಡಿಸಿಕೊಂಡು ಬರ್ತಾ ಇರ್ತಾನೆ. ಸೊ ಎಲ್ಲರೂ ಇದನ್ನ ನೋಡಿಬಿಟ್ಟು ಎದ್ನೋ ಬಿದ್ನೋ ಅಂತ ಓಡಿ ಹೋಗಿ ಔಚಿಕೊಂಡು ಕುಳ್ಕೋತಾರೆ. ನೆಕ್ಸ್ಟು ಆ ಪೊಲೀಸ್ ಅಲ್ಲಿಂದ ಹೋದ ನಂತರ ಎಲ್ಲರೂ ಇಲ್ಲಿಂದ ತಪ್ಪಿಸಿಕೊಂಡು ಹೋಗ್ಬಿಡೋಣ ಅಂತ ಎಲ್ಲರೂ ಓಡಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಜಾಗದಲ್ಲಿ ಆ ಕಾಮಿನಿ ಇರ್ತಾ ಇದ್ದಾಳೆ ಅಲ್ವಾ, ಅವಳು ನಿಂತಿರ್ತಾ ಇದ್ದಾಳೆ. ಅವಳು ಏನನ್ನ ನೋಡ್ತಾ ಇದ್ದಾಳೆ ಅಂತ ಎಲ್ಲರೂ ತಿರುಗಿ ನೋಡ್ಬೇಕಾದ್ರೆ ಯಾವುದೋ ಒಂದು ಚಿಕ್ಕದಾದ ಹುಡುಗಿ ಒಂದು ಹಾಡನ್ನ ಹಾಡ್ತಾ ಅಳ್ತಾ ನಿಂತಿರ್ತಾ ಇದ್ದಾಳೆ. ಸೊ ನಮ್ಮ ಹೀರೋ ಧೈರ್ಯವನ್ನ ಮಾಡಿಬಿಟ್ಟು, ಪಾಪು ಯಾಕಮ್ಮ ನೀನು ಅಳ್ತಾ ಇದೀಯ ಅಂತ ಕ್ವಶನ್ ಅನ್ನ ಮಾಡಿಬಿಟ್ಟು ಆ ಪಾಪುವನ್ನ ಮುಟ್ಬೇಕಾದ್ರೆ ಅದು ತಿರುಗಿದ್ರೆ ದೆವ್ವವಾಗಿ ಇರ್ತಾ ಇದೆ. ಯಾರೋ ಪಾಪು, ನಾನು ಪಾಪು ರೀತಿ ಕಾಣ್ತಾ ಇದ್ದೀನಿ ಅಂತ ಗದ್ರತಾ ಇದೆ. ಅಷ್ಟೇ ಎಲ್ಲರೂ ಅದನ್ನ ನೋಡಿ ಬೆದರಿ ಓಡಿ ಹೋಗಿ ಬಿಡ್ತಾರೆ ಅಲ್ಲಿಂದ. ಸೊ ನಮ್ಮ ಹೀರೋ ಕೂಡ ಓಡಿ ಓಡಿ ಒಂದು ಜಾಗದಲ್ಲಿ ಬಂದು ಬೀಳ್ತಾನೆ. ಅವನ ಮುಂದೆ ಯಾವ್ದೋ ಒಂದು ಸಮಾಧಿ ಇದ್ದಿರ್ತಾ ಇದೆ. ಯಾರ್ದಿರ್ಬಹುದು ಅಂತ ನೋಡ್ಬೇಕಾದ್ರೆ ಈಗ ತಾನೇ ಒಬ್ಬ ವ್ಯಕ್ತಿ ಬಂದು ಬಿಟ್ಟು ಇವರನ್ನೆಲ್ಲ ಅವರ ಮನೆಗೆನೆ ಕರ್ಕೊಂಡು ಹೋಗಿದ್ದ ಅಲ್ವಾ, ಅಲ್ಲದೆ ಅವನ ತಲೆಗೆ ಮೊಚ್ಚಿನಿಂದ ಹೊಡೆದಿರ್ತಾ ಇದ್ರು ಆರಾಮಾಗಿನೇ ಇದ್ದಿರ್ತಾ ಇದ್ದ ಅಲ್ವಾ, ಅವನ ಸಮಾಧಿನೇ ಆಗಿರ್ತಾ ಇದೆ. ಅಷ್ಟೇ ಅದನ್ನ ನಮ್ಮ ಹೀರೋ ನೋಡಿಬಿಟ್ಟು, ಅಯ್ಯೋ ಇವನು ಇಷ್ಟು ಹೊತ್ತು ನಮ್ಮ ಜೊತೆಯಾಗಿನೇ ಇರ್ತಾ ಇದ್ದ ಅಲ್ವಾ, ಇವನು ಸತ್ತೋಗಿ ದೆವ್ವವಾಗಿ ಇರ್ತಾ ಇದ್ದಾನ ಅಂತ ಗಾಬರಿಯಾಗಿ ಬಿಡ್ತಾನೆ. ಮತ್ತೆ ಹೆದರಿ ಬಿಟ್ಟು ಅಲ್ಲಿಂದ ಓಡೋದಿಕ್ಕಾಗಿ ಶುರುವನ್ನ ಮಾಡಿಕೊಳ್ತಾನೆ. ಒಂದು ಹೈವೇ ಕಾಣಿಸ್ತಾ ಇದೆ, ತಪ್ಪಿಸಿಕೊಂಡು ಹೋಗ್ಬಿಡೋಣ ಅಂತ ಟ್ರೈಯನ್ನ ಮಾಡ್ಬೇಕಾದ್ರೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಎಲ್ಲರೂ ಒಂದೇ ಜಾಗಕ್ಕೆನೆ ಬಂದು ತಲುಪ್ತಾ ಇದ್ದಾರೆ. ಅಂದ್ರೆ ಇವ್ರು ಎಷ್ಟೇ ಓಡಿದ್ರುವೆ ಎಲ್ಲೇ ಓಡಿದ್ರುವೆ ಒಂದು ಜಾಗಕ್ಕೆನೆ ಬಂದು ತಲುಪ್ತಾರೆ ಅನ್ನೋದು ಫಿಕ್ಸ್ ಆಗಿ ಬಿಟ್ಟಿರ್ತಾ ಇದೆ. ಈಗ ಶುರುವಾಗುತ್ತೆ ನೋಡಿ ಈ ಮೂವಿ ಅಸಲಿಯಾದ ಆಟ. ನೆಕ್ಸ್ಟು ಅಲ್ಲಿ ಇರ್ತಾ ಇದ್ದ ಕಾಮಿನಿನ ಶಂಕರ್ ಎಲ್ಲಿ ಹೋದ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ನಾನು ಮತ್ತೆ ಶಂಕರ್ ಇಬ್ರುವೆ ತಪ್ಪಿಸಿಕೊಂಡು ಹೋಗ್ತಾ ಇರ್ಬೇಕಾದ್ರೆ ಮಾತಮ್ಮ ಅನ್ನೋ ಒಂದು ದೆವ್ವ ಬಂದು ಬಿಟ್ಟು ಕ್ವಶನ್ ಅನ್ನ ಕೇಳಿರ್ತಾ ಇತ್ತು. ಸೊ ಇವನು ಆನ್ಸರ್ ಅನ್ನ ಮಾಡಿದ್ರಿಂದ ಇವನನ್ನ ಕರ್ಕೊಂಡು ಹೋಗಿ ಬಿಟ್ಟಿರ್ತಾ ಇದೆ ಅನ್ನೋದನ್ನ ಹೇಳ್ತಾಳೆ. ಶ್ವೇತಾ ಕೂಡ ಇದನ್ನ ಕೇಳಿಬಿಟ್ಟು ಯಾರು ಸರಿಯಾದ ಆನ್ಸರ್ ಅನ್ನ ಕೊಡ್ತಾರೋ ಅವರ ಕಥೆಯನ್ನ ಮುಗಿಸಿ ಬಿಡುತ್ತೆ. ಬಟ್ ಯಾರಾದ್ರೂ ಅದಕ್ಕೆ ಅದು ಇದು ಅಂತ ಕನ್ಫ್ಯೂಷನ್ ಆಗೋ ರೀತಿ ಬೇರೆ ಆನ್ಸರ್ಗಳನ್ನ ತಪ್ಪಾದ ಆನ್ಸರ್ಗಳನ್ನ ಕೊಟ್ರೆ ಅಲ್ಲಿಂದ ಹೊರಟೋಗಿ ಬಿಡುತ್ತೆ ಅನ್ನೋದಾಗಿ ಹೇಳ್ತಾಳೆ. ಇದನ್ನೆಲ್ಲ ನೋಡುವ ನಮ್ಮ ಹೀರೋ ಈ ಎಲ್ಲ ವಿಷಯಗಳು ನಿನ್ಗೆ ಹೇಗೆ ಗೊತ್ತು ಅಂತ ತುಂಬಾನೇ ಡೌಟ್ ಅನ್ನ ಪಡೋದಿಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಶ್ವೇತಾ ಮಾತಮ್ಮನ ಬಗ್ಗೆ ಒಂದು ದೊಡ್ಡದಾದ ನಾವೆಲ್ ಅನ್ನೇ ಬರೆದು ಮಡಗಿರ್ತಾ ಇದ್ದಾರೆ.
ಅದನ್ನ ಓದಿರ್ತಾ ಇದ್ದೀನಿ, ಅದರಿಂದ ಎಲ್ಲ ವಿಷಯಗಳು ಗೊತ್ತು ಅನ್ನೋದಾಗಿ ಹೇಳ್ತಾಳೆ. ಅಷ್ಟೇ ಅಲ್ಲ, ನಿಧಿಯ ಬಗ್ಗೆ ಎಲ್ಲ ರಹಸ್ಯಗಳು ಗೊತ್ತಿರ್ತಾ ಇರೋದು ಅದೇ ಮಾತಮ್ಮನಿಗೆ ಅನ್ನೋದನ್ನು ಕೂಡ ಹೇಳ್ತಾಳೆ. ಆದ್ರಿಂದ ನೆಕ್ಸ್ಟ್ ನಮ್ಮ ಹೀರೋ ಏನನ್ನ ಯೋಚನೆಯನ್ನ ಮಾಡ್ತಾನೆ ಅಂದ್ರೆ, ಹಾಗಿದ್ರೆ ನಾವು ಅದೇ ಮಾತಮ್ಮನ ಹತ್ತಿರಕ್ಕೇನೆ ಹೋಗ್ಬೇಕು ಅನ್ನೋದಾಗಿ ಡಿಸೈಡ್ ಅನ್ನ ಮಾಡ್ತಾನೆ. ಅಯ್ಯೋ, ನಿನ್ಗೇನೋ ತಲೆ ಕೆಟ್ಟಿರ್ತಾ ಇದೆಯೇನೋ, ದೆವ್ವದ ಹತ್ರ ಹೋಗಿ ಸಿಕ್ಕಾಕೊಳ್ಳೋದಿಕ್ಕಾಗಿ ಪ್ಲಾನ್ ಅನ್ನ ಮುಡುಕ್ತಾ ಇದೆಯಾ ಅಂತ ಕೇಳ್ಬೇಕಾದ್ರೆ, ನಿಧಿ ರಹಸ್ಯ ಆ ದೆವ್ವಕ್ಕೆನೆ ಗೊತ್ತಿರ್ತಾ ಇದೆ ಅಂದ್ರೆ ನಾವಿಲ್ಲಿಂದ ತಪ್ಪಿಸಿಕೊಂಡು ಹೋಗೋ ದಾರಿ ಕೂಡ ಅದಕ್ಕೇನೆ ಗೊತ್ತಿರ್ತಾ ಇದೆ. ಸೊ ನಮ್ಮ ಹತ್ರ ಬೇರೆ ದಾರಿನೇ ಇದ್ದಿರ್ತಾ ಇಲ್ಲ, ಆ ದೆವ್ವವನ್ನ ಮೀಟ್ ಮಾಡ್ಲೇಬೇಕು ಅನ್ನೋದಾಗಿ ನಮ್ಮ ಹೀರೋ ಡಿಸೈಡ್ ಅನ್ನ ಮಾಡ್ತಾನೆ. ಈ ಕಥೆಯ ದೊಡ್ಡದಾದ ಟ್ವಿಸ್ಟ್ ಇಲ್ಲಿಂದಾನೇ ಶುರುವಾಗುತ್ತೆ. ಬಟ್ ಗಾಯ್ಸ್, ಈ ಮೂವಿಯನ್ನ ತುಂಬಾ ಜನರು ಕೇಳಿರ್ತಾ ಇರೋದ್ರಿಂದ ಕಾಮಿಡಿಯನ್ನು ಕೂಡ ಮಿಕ್ಸ್ ಅನ್ನ ಮಾಡಿಬಿಟ್ಟು ವಿಡಿಯೋವನ್ನ ಮಾಡೋಣ ಅಂತ ಟ್ರೈ ಅನ್ನ ಮಾಡ್ಬೇಕಾದ್ರೆ ವಿಡಿಯೋ ತುಂಬಾನೇ ಲೆಂತಿಯಾಗಿ ಬಿಟ್ಟಿರ್ತಾ ಇದೆ. ಸೊ ಈ ಮೂವಿಯನ್ನ ಎರಡು ಪಾರ್ಟ್ಗಳಾಗಿ ಡಿವೈಡ್ ಅನ್ನ ಮಾಡಿಬಿಟ್ಟು ವಿಡಿಯೋಗಳನ್ನ ಅಪ್ಲೋಡ್ ಅನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ವಿಡಿಯೋ ತುಂಬಾನೇ ಲೆಂತ್ ಆಗಿರ್ತಾ ಇರೋ ಕಾರಣವಾಗಿ ಈ ವಿಡಿಯೋವನ್ನ ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. But don't worry guys, already part 2 video ಕೂಡ ನಾನು ರೆಡಿಯನ್ನ ಮಾಡಿ ಮಡಗ್ಬಿಟ್ಟಿರ್ತಾ ಇದ್ದೀನಿ. ರೆಡಿ ಮಾಡೋದೇನು, ನೀವು ಇಲ್ಲಿವರೆಗೂ ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅಂದ್ರೆ ಆಲ್ರೆಡಿ ಅದನ್ನು ಕೂಡ ಅಪ್ಲೋಡ್ ಅನ್ನ ಮಾಡ್ಬಿಟ್ಟಿರ್ತಾ ಇದ್ದೀನಿ. ಸೊ ಫಟಾಫಟ್ ಅಂತ ನಮ್ಮ ಚಾನಲ್ ಅನ್ನ ವಿಸಿಟ್ ಮಾಡಿ ಪಾರ್ಟ್ 2 ವಿಡಿಯೋವನ್ನ ನೋಡಿ. ಒಂದ್ ವೇಳೆ ವಿಡಿಯೋವೇನಾದ್ರೂ ಇನ್ನುವೇ ಅಪ್ಲೋಡ್ ಆಗಿರ್ತಾ ಇಲ್ಲ ಅಂದ್ರೆ ಪಾರ್ಟ್ 2 ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿಬಿಡಿ. ಹಾಗೇನೆ ಸಬ್ಸ್ಕ್ರೈಬ್ ಅನ್ನ ಮಾಡೋದನ್ನ ಖಂಡಿತ ಮರೀಲೇಬೇಡಿ, ಯಾಕಂದ್ರೆ ನಾನು ವಿಡಿಯೋವನ್ನ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೇನೆ ಮೊದಲು ಬಂದು ತಲುಪುತ್ತೆ ಗಾಯ್ಸ್. ಸರಿ, ಹಾಗಿದ್ರೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ ಪಾರ್ಟ್ 2 ನಲ್ಲಿ.